ನಾವು ಕಾಸ್ಟ್ಲಿಯೆಸ್ಟ್ ಥಿಂಗ್ಸಿಂದ ಮಾತ್ರ ಆರೋಗ್ಯ ಕಾಪಾಡ್ಕೊಳ್ಳೋಕ್ಕೆ ಸಾಧ್ಯನಾ? ಹಣದಿಂದ ನಾವು ಆರೋಗ್ಯನೂ ಕೊಂಡ್ಕೊಬಿಡ್ಬೋದಾ? ಈ ಅಭಿಪ್ರಾಯ ಎಷ್ಟು ಸರಿ? ಈ ಥರ ಕಾಸ್ಟ್ಲಿಯೆಸ್ಟ್ ಥಿಂಗ್ಸ್ ಇಲ್ಲದೇನೂ ಕೂಡ ಆರೋಗ್ಯ ಕಾಪಾಡ್ಕೊಳ್ಳೋದು ಹೇಗೆ ಅಂತ ಅನ್ನೋ ನಾಲ್ಕು ಸೂತ್ರಗಳನ್ನ ನಾನು ಇವತ್ತು ತಿಳಿಸ್ತೇನೆ. ನಮಸ್ತೆ, ನಾನು ಡಾಕ್ಟರ್ ಚೈತ್ರ, ಆಯುರ್ವೇದ ವೈದ್ಯೆ. ಹಣ ಇದ್ದರೆ ಎಲ್ಲನೂ ಸಿಕ್ಬಿಡತ್ತೆ, ಹಣ ಇಲ್ಲದೆ ಇದ್ದರೆ ಏನೂ ಇಲ್ಲ ಅನ್ನೋ ಮನೋಭಾವನೆ ಇರುವಂತಹ ಜನರನ್ನು ನಾವು ಸರ್ವೇ ಸಾಮಾನ್ಯವಾಗಿ ನೋಡಿರ್ತೇವೆ. ಹಾಗೆಯೇ ಹಣ ಇದ್ದರೂ ಕೂಡ ಆರೋಗ್ಯ ಇಲ್ಲದೆ ಪರದಾಡ್ತಾ ಇರುವಂತಹ ಜನರನ್ನು ಕೂಡ ನಾವು ನೋಡಿರ್ತೇವೆ. ಇದಕ್ಕೆ ಅಂತಲೇ ಆಯುರ್ವೇದದಲ್ಲಿ ಒಂದು ಶ್ಲೋಕ ಇದೆ, ಸರ್ವಂ ಅನ್ಯತ್ ಪರಿತ್ಯಜ್ಯ ಶರೀರಂ ಅನುಪಾಲಯೇತ್ ಅಂತ. ಅಂದರೆ ನಿಮ್ಮ ಸಮಸ್ಯೆ, ನಿಮ್ಮ ಆಕಾಂಕ್ಷೆಗಳು ಏನೇ ಇರಲಿ, ಬಟ್ ನಿಮ್ಮ ಮೂಲ ಗುರಿ ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳೋದು, ನಿಮ್ಮ ಶರೀರವನ್ನು ಕಾಪಾಡೋದು ಆಗಿರಬೇಕು ಅಂತ. ಈ ನಾಲ್ಕು ಸೂತ್ರಗಳು ಅಂತ ಹೇಳಿದ್ನಲ್ಲ, ಮೊದಲನೇದಾಗಿ ತುಂಬ ಕಡಿಮೆ ಬೆಲೆಗೆ ತರಕಾರಿ ಅಥವಾ ಹಣ್ಣು ಸಿಕ್ಕಿದೆ ಅಂದರೆ ನಾವು ಮಾಡುವಂತಹ ಮೊದಲನೇ ಮಿಸ್ಟೇಕ್ ಏನು ಅಂತಂದರೆ ಜಾಸ್ತಿ ಕ್ವಾಂಟಿಟಿ ತಂದು ಅದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಬಿಡ್ತೇವೆ. ನಂತರ ಅದು ಹದಿನೈದು ದಿನ ಆದಮೇಲೆ ಕೊಳ್ತೋಗಿದ್ರು ಬಾಡಿದ್ರೂ ಸಹ ಆ ಕೊಳ್ತಿರೋದನ್ನು ಕಟ್ ಮಾಡಿ ಇನ್ನು ಮಿಕ್ಕಿದ್ದನ್ನು ತೆಗೆದು ಅಡುಗೆ ಮಾಡ್ತೇವೆ. ಅದು ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗೆ ಎರಡನೆಯದೇನು ಅಂತಂದರೆ ಬಿಸಿ ಬಿಸಿಯಾಗಿ ಅವಾಗಿಂದ ಅವಾಗೇ ಅಡುಗೆ ಮಾಡಿ ತಗೊಳ್ಳುವಂಥದ್ದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆದರೆ ಅಳತೆ ಪ್ರಮಾಣ ಗೊತ್ತಿಲ್ಲದೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಅಡುಗೆ ಮಾಡಿ ಅದನ್ನು ಸ್ಟೋರ್ ಮಾಡಿ ಪುನಃ ಪುನಃ ಕುದಿಸಿ ಕುದಿಸಿ ತಗೊಳ್ಳೋದಿದೆಯಲ್ಲ, ಅದು ಆರೋಗ್ಯಕ್ಕೆ ತುಂಬಾ ಕೆಟ್ಟ ಪರಿಣಾಮ ಬೀರುತ್ತೆ. ಮೂರನೇದು, ನಿಮಗೆ ಹಸಿವಿದ್ದಾಗ ಮಾತ್ರ ಊಟ ಮಾಡಿ. ಹಸಿವೆ ಇಲ್ಲದೆ ಇದ್ದರೂ ಟೈಮ್ ನೋಡಿಕೊಂಡು ಲಂಚ್ ಬ್ರೇಕ್ ಇದೆ ಅಂತ ಅಥವಾ ಬೇರೆ ಯಾರೋ ಕರೆದ್ರು ಅಂತ ಹೇಳಿ ಹಸಿವೆ ಇಲ್ಲದೇ ಇದ್ದರೂ ಮೇಲಿಂದ ಮೇಲೆ ಆಹಾರವನ್ನು ನಿಮ್ಮ ಹೊಟ್ಟೆಗೆ ತುರುಕುವಂತಹ ಅಭ್ಯಾಸ ತುಂಬ ಜನರಲ್ಲಿರುತ್ತೆ. ಆ ರೀತಿಯಾದಂತಹ ಅಭ್ಯಾಸ ನಿಮ್ಮಲ್ಲೂ ಕೂಡ ಇದ್ದರೆ ದಯವಿಟ್ಟು ಆ ಅಭ್ಯಾಸವನ್ನು ಕಮ್ಮಿ ಮಾಡ್ಕೊಳ್ಳಿ. ಹಸಿವೆ ಇದ್ದಾಗ ಮಾತ್ರ ಊಟ ಮಾಡುವಂತಹ ಅಭ್ಯಾಸವನ್ನು ಮೈಗೂಡಿಸ್ಕೊಳ್ಳಿ. ಹಾಗೆ ನಾಲ್ಕನೇ ಸೂತ್ರ ಏನಪ್ಪ ಅಂತಂದರೆ, ಆಹಾರವನ್ನು ಕುಳಿತು ತಿನ್ನುವಂಥದ್ದು ಆದಷ್ಟು ಅಭ್ಯಾಸ ಇರಬೇಕು. ಹಾಗೆ ಊಟ ಮಾಡುವಂತಹ ಲೈಕ್ ಎಲ್ಲಿ ಕುತ್ಕೊಂಡು ನೀವು ಊಟ ಮಾಡ್ತೀರಲ್ಲ ಆ ಜಾಗ ಕೂಡ ಅಷ್ಟೇ ಶುಚಿಯಾಗಿ ಇರಬೇಕು. ಊಟ ಏನು ಮಾಡ್ತಾ ಇದ್ದೀವಿ ಅಂತ ಅನ್ನೋ ಒಂದು ಮನಸ್ಥಿತಿಯನ್ನು ಇಟ್ಟು ನಾವು ತಿಂತಾ ಇರುವಂತಹ ಅನ್ನ ಎಂಥದ್ದು, ನಾನು ಏನು ಊಟ ಮಾಡ್ತಾ ಇದ್ದೀನಿ ಅನ್ನೋ ತಿಳುವಳಿಕೆಯನ್ನು ಇಟ್ಕೊಂಡು ಊಟ ಮಾಡಿ. ರೀಲ್ಸ್ ನೋಡಿಕೊಂಡು ಅಥವಾ ಯಾವುದೋ ಒಂದು ಮೂವಿ ನೋಡಿಕೊಂಡು ಫೋನಲ್ಲಿ ಮಾತಾಡಿಕೊಂಡು ನಗಾಡಿಕೊಂಡು ಅಥವಾ ಕೋಪದಿಂದ ಅಥವಾ ತುಂಬ ಹತ್ಕೊಂಡು ಈ ಥರ ಊಟ ತಿನ್ನಬೇಕಾ ಅಂತ ಹೇಳಿ ತಿನ್ನುವಂತಹ ಅಭ್ಯಾಸವನ್ನು ಖಂಡಿತವಾಗ್ಲೂ ಮಾಡ್ಕೋಬೇಡಿ. ನಾವು ಏನು ತಿಂತಾ ಇದ್ದೀವಿ, ಯಾಕೆ ತಿಂತಾ ಇದ್ದೀವಿ ಅನ್ನೋ ಅರಿವಿರಬೇಕು ಮತ್ತು ಎಷ್ಟು ತಿಂತಾ ಇದ್ದೀವಿ ಅನ್ನೋ ತಿಳುವಳಿಕೆಯಿಂದ ಊಟ ಮಾಡುವಂಥ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಹಾಗೆ ನೀರನ್ನು ಊಟಕ್ಕಿಂತ ಮುಂಚೆ ಮತ್ತು ಊಟ ಆದ ನಂತರ ಜಾಸ್ತಿ ಪ್ರಮಾಣದಲ್ಲಿ ಕುಡಿಯುವಂಥ ಅಭ್ಯಾಸ ಇದ್ದರೆ ಅದನ್ನು ನಿಲ್ಲಿಸಿ, ಊಟದ ಮಧ್ಯ ಸ್ವಲ್ಪ ಸ್ವಲ್ಪವೇ ನೀರನ್ನು ಸೇರಿಸಿ ಊಟ ಮಾಡುವಂತಹ ಅಭ್ಯಾಸವನ್ನು ಮೈಗೂಡಿಸ್ಕೊಳ್ಳಿ. ಇಷ್ಟು ಮಾಡಿ ಸಾಕು, ನಿಮ್ಮ ಆರೋಗ್ಯದಲ್ಲಿ ಆಗುವಂತಹ ಬದಲಾವಣೆ ಮತ್ತು ನಿಮ್ಮ ಶರೀರದಲ್ಲಾಗುವಂತಹ ಬದಲಾವಣೆಯನ್ನು ನೀವೇ ಗಮನಿಸ್ತಾ ಹೋಗ್ತೀರಾ. Thank you.